Hi, good morning, welcome back to my channel. Friday morning nine thirty ಆಯಿತು. ತಿಂಡಿ ಎಲ್ಲ ಮುಗೀತು. ತಿಂಡಿ ಮುಗಿಸಿ ಈಗ ಸ್ವಲ್ಪ ಹೊರಗಡೆ ಬಂದೆ. ಸೊ ಇಲ್ಲಿ ನಾ ಲೆವೆನ್ ಥರ್ಟಿ ಆಗಬೇಕಾದ್ರೆ ಅಡುಗೆ ಮಾಡೋಣ ಅಂತ ಹೊರಟೆ. ಫ್ರೈಡೇ ಇವತ್ತು. ಸೊ ಹಾಗಾಗಿ ಒಂದು ಕ್ವಿಕ್ಕಾಗಿ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಹೆಂಗೆ ಬಿರಿಯಾನಿ ಮಾಡ್ಕೊಳ್ಳೋದು ಅಂತ ಹೇಳಿ ಆಯಿಲ್ ಬಿಸಿ ಆದ ನಂತರ ಸಾಲಿಡ್ ಗರಂ ಮಸಾಲೆ ಹಾಕ್ಕೊಂಡೆ, ಚಕ್ಕೆ ಲವಂಗ ಎಲ್ಲ. ನಂತರ ಗ್ರೈಂಡ್ ಮಾಡಿರೋ ಆನಿಯನ್ನ ಬಿಸಿಯಾದ ಆಯಿಲ್ ಆಯಿಲಿಗೆ ಹಾಕ್ಕೊಂಡೆ. ನಂತರ ಈ ಮಸಾಲೆಯಲ್ಲಿ ಕಾರಿಯಾಂಡರ್ ಲೀವ್ಸು ಮತ್ತು ಪುದೀನ ಲೀವ್ಸು, ಬೇಸಿಕ್ ಮಸಾಲೆ coriander powder, red chilli powder ಮತ್ತು ಟರ್ಮರಿಕ್ ಪೌಡ್ರು ಮತ್ತು ಬ್ಲ್ಯಾಕ್ ಪೆಪ್ಪರ್ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೋತೀನಿ. ಒಂದು ನಾಲ್ಕೈದು ಗ್ರೀನ್ ಚಿಲ್ಲಿ ಕೂಡ ಹಾಕ್ಕೊಂಡು ಡ್ರೈಯಾಗಿ ಗ್ರೈಂಡ್ ಮಾ ಗ್ರೈಂಡ್ ಮಾಡ್ಕೋಬೇಕು. ಅಂದರೆ ನೀರು ಗೀರು ಹಾಕಬಾರ್ದು. ಅದರದ್ದು ಪೇಸ್ಟ್ ಪೇಸ್ಟಲ್ಲ, ಪೌಡ್ರ್ ಥರ ಮಾಡ್ಕೊಂಡಿರೋದು. ಸೊ ಅದನ್ನು ಚೆನ್ನಾಗಿ ಒಂದು ಐದು ನಿಮಿಷ ಕೈ ಆಡಿಸಿ, ಒಂದು ಕಲರು ಮತ್ತು ಅದರ ಫ್ಲೇವರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಕೈ ಆಡಿಸಿ. ಅಂದರೆ ಇದು ಈ ಬಿರಿಯಾನಿದು ಟೇಸ್ಟೇ ಚೇಂಜ್ ಇರುತ್ತೆ, ನೀವು ನೋಡಿ ಮಾಡಿ. ದಮ್ ಬಿರಿಯಾನಿ ಥರ ತುಂಬಾ ಟೇಸ್ಟ್ ಆಗುತ್ತೆ. ಎಲ್ಲನೂ ಗ್ರೈಂಡ್ ಮಾಡಿರೋದ್ರಿಂದ ಮಸಾಲೆ ತುಂಬ ಟೇಸ್ಟಾಗಿರುತ್ತೆ. ಈಗ ನಾನು ಒಂದೆರಡು ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಂಡೆ. ಅದು ಹಾಕಿ ಅದರದ್ದು ಹಸಿ ಸ್ಮೆಲ್ ಹೋಗೋ ತನಕ ಕೈ ಆಡಿಸಿ. ನಂತರ ಈಗ ಬೀಟ್ ಮಾಡಿರೋ ಬೀಟ್ ಮಾಡ್ಕೊಳ್ಳೋದು ಯಾಕೆ ಅಂದರೆ ಕರ್ಡನ್ನ ತುಂಬ ಚೆನ್ನಾಗಿ ಅದು ಒಂದು ಪಲ್ಪ್ ಟೈಪಲ್ಲಿ ಬರಲ್ಲ. ಸೊ ಹಾಗಾಗಿ ಕ್ರೀಮಿಯಾಗಿರುತ್ತೆ ಅಂತ ಹೇಳಿ ಸ್ವಲ್ಪ ಬೀಟ್ ಮಾಡ್ಕೋಬೇಕು. ಚೆನ್ನಾಗಿ ಬೀಟ್ ಮಾಡಿರೋ ಕರ್ಡ್ ಹಾಕ್ಕೊಂಡೆ. ನಂತರ ಪೇಸ್ಟ್ ಮಾಡಿರೋ ಮತ್ತು ಎಲ್ಲನೂ ಪೇಸ್ಟೇ ಮಾಡಿರೋದು ನಾನು. ಸೊ ಪೇಸ್ಟ್ ಮಾಡಿರೋ ಟೊಮಾಟೊ ಒಂದು ನಾಲ್ಕು ಚಿಕ್ಕ ಚಿಕ್ಕದು ಹಾಕ್ಕೊಂಡು ಈಗ ಸಾಲ್ಟ್ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಎಲ್ಲ ಬೆಂದ ನಂತರ ಆಯಿಲಲ್ಲೇ ಈಗ ಲೆಮನ್ ಹಾಕ್ಕೋತಾ ಇದ್ದೀನಿ. ಒಂದೆರಡು ಲೆಮನ್ ಹಾಕ್ಕೋತೀನಿ ಹುಳಿಗೋಸ್ಕರ. ನಂತರ ಈಗ ತುಪ್ಪ ಹಾಕ್ತೀನಿ, ಒಂದೆರಡು ಸ್ಪೂನು ಒಂದು ಸ್ಪೂನಷ್ಟು. ಎಷ್ಟು ಜಾಸ್ತಿ ಹಾಕ್ತೀರೋ ಅಷ್ಟು ಟೇಸ್ಟ್ ಇರುತ್ತೆ. ಸೊ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸಿ ಒಂದು ಐದು ನಿಮಿಷ. ಬೇಗ ಆಗುತ್ತಿದು, ಅರ್ಜೆಂಟಿಗೆ ಮಾಡ್ಕೊಳ್ಳೋಕ್ಕೂ ಟೇಸ್ಟು ಕೂಡ ಎಲ್ಲ ಬಿರಿಯಾನಿಗಿಂತ ತುಂಬ ಟೇಸ್ಟಾಗಿರುತ್ತೆ. ಈಗ ಚಿಕನ್ ಹಾಕ್ಕೊಳ್ಳಿ. ಚಿಕನ್ ಸ್ವಲ್ಪ ದೊಡ್ಡ ಪೀಸ್ ಇದ್ದರೆ ಚೆನ್ನಾಗಿರುತ್ತೆ ಬಿರಿಯಾನಿಗೆ, ಚಿಕ್ಕದಾದರೆ ಬೇಗ ಅಲ್ವಾ ಬೇಯೋದು. ಸೊ ಟೈಮಿಂಗ್ಸ್ ನೋಡ್ಕೊಳ್ಳಿ. ಇದಿಲ್ಲಿ ಬೇಯೋ ಟೈಮಲ್ಲಿ ಅಲ್ಲಿ ರೈಸ್ನ ತ್ಯು ನೀವು ಬಾಯ್ಲ್ ಮಾಡಲಿಕ್ಕೆ ಇಟ್ಬಿಡಿ. ಬಾಯ್ಲ್ ಅಂದರೆ ಒಂದೆರಡು ಬಾಯ್ಲ್ ಮಾತ್ರ ಬರೋ ತನಕ, ತುಂಬ ಬಾಯ್ಲ್ ಮಾಡಬೇಡಿ, ಅನ್ನ ಆಗಿಬಿಡುತ್ತೆ. ಸೊ ಹಾಗಾಗಿ ಚೇಂಜ್ ಚೇಂಜ್ ಮಾಡ್ತಾಯಿದ್ರೆ ತುಂಬ ಚೆನ್ನ ಚೆನ್ನಾಗೂ ಇರುತ್ತೆ, ಮತ್ತು ನಮಗೂ ಟೇಸ್ಟ್ ಗೊತ್ತಾಗುತ್ತಲ್ವ. ಸೊ ಈಗ ಲಿಡ್ ಮುಚ್ಚಿಟ್ಬಿಡಿ. ಈಗ ಸ್ವಲ್ಪ ಒಂದು ಐದು ನಿಮಿಷ ಬಿಟ್ಟು ಕಸೂರಿ ಮೆಥಿ ಹಾಕ್ಕೋತಾ ಇದ್ದೀನಿ. ನೋಡಿ, ಆಯಿಲ್ ಬಿಟ್ಟಿದೆ. ಇಲ್ಲಿ ಅನ್ನ ಇಟ್ಟಿದ್ದೀನಿ. ಅನ್ನಕ್ಕೆ ಬೇರೇನೂ ಇಟ್ಟಿಲ್ಲ, ಹಾಕಿಲ್ಲ. ಒಂದು ಸ್ವಲ್ಪ ಸಾಲಿಡ್ ಗರಂ ಮಸಾಲೆ ಹಾಕಿ ಉಪ್ಪು ಹಾಕಿ ಅನ್ನಕ್ಕೆ ಇಟ್ಟಿದ್ದೀನಿ. ಎರಡು ಕುದಿ ಬರೋವರೆಗೂ, ಒಂದು ಕುದಿ ಫಸ್ಟ್, ಸೆಕೆಂಡ್ ಕುದಿಗೆ ತೆಗೆದುಬಿಡ್ತೀನಿ. ಮಾಡಿ ಹೇಗಿದೆ ಅಂತ ಹೇಳಿ ಮರಿಬೇಡಿ. ಮತ್ತು ಈ ರೈಸನ್ನು ಇದಕ್ಕೆ ಆ್ಯಡ್ ಮಾಡಿ ಬಸ್ದ ನಂತರ ಈಗ ಇದನ್ನು ಫುಲ್ಲು ಕವರ್ ಮಾಡಿ ದಮ್ಮಿಗಿಟ್ಬಿಡಿ. ನಿಜವಾಗ್ಲೂ ಹೇಳ್ತೀನಿ, ಈ ಬಿರಿಯಾನಿ ಟೇಸ್ಟು ಅಷ್ಟು ಚೆನ್ನಾಗಿತ್ತು ಅಂದರೆ ನಿಜವಾಗ್ಲೂ ಹೇಳ್ತೀನಿ ಅಷ್ಟು ಚೆನ್ನಾಗಿತ್ತು. ಮೇಲೆ ನಾನು ಗಾರ್ನಿಷಿಗೆ ಮಿಂಟ್ ಲೀವ್ಸ್ ಮತ್ತು ಕಾರಿಯಾಂಡರ್ ಲೀವ್ಸ್ ಹಾಕಿದ್ದೆ. ಮೇಲಿಂದ ತುಪ್ಪ ಕೂಡ ಹಾಕ್ಕೊಂಡೆ. ಮಕ್ಕಳಿಗೆ ಈಗ ಸರ್ವ್ ಮಾಡ್ತಾಯಿದ್ದೀನಿ. ಬೆಂದಿರೋದು ಕೂಡ ಮೀಡಿಯಮ್ ಆಗಿ ತುಂಬ ಟೇಸ್ಟ್ ಆಗಿತ್ತು. ಫೈನಲ್ ಲುಕ್ ನೋಡಿ, ತುಂಬ ಟೇಸ್ಟ್ ಆಗಿತ್ತು. ಮಕ್ಕಳಂತೂ ಅಷ್ಟು ಖುಷಿಯಾಗಿ ತಿಂದರು. ಸೊ ನಿಮ್ಗೆ ಇಷ್ಟ ಆದರೆ ನೀವು ಮಾಡಿ ನೋಡಿ, ನಿಮ್ಗೆ ಇಷ್ಟ ಆದರೆ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನನ್ನ ಚಾನಲ್ ನಿಮ್ಗೆ ಹೇಗೆ ಅನಿಸ್ತಾ ಇದೆ ಅಂತಲೂ ತಿಳಿಸಿ. ಈವ್ನಿಂಗ್ ಆಯಿತು, ಕಾಫಿ ಕುಡಿತಾ. ಮಂತ್ಲಿ ಮಂತ್ಲಿ ಮಕ್ಳಿಗೆ ಟೆಸ್ಟ್ ಇರುತ್ತಲ್ವ, ಇವತ್ತು ಟೆಸ್ಟ್ ಕೂಡ ನನ್ನ ಮಗನಿಗೆ. ಸೊ ಹಾಗಾಗಿ ಓದ್ಲಿಕ್ಕೆ ಕೂತಿದ್ದಾನೆ, ನಾನು ಓದಿಸ್ಕೊಂಡು ಕೂತಿದ್ದೀನಿ. ಡೈಲಿ ಇದು ಇದ್ದೇ ಇರುತ್ತೆ ನನಗೆ, ಇದರಲ್ಲೇ ಆರಾಮ್ ಅನಿಸುತ್ತೆ. ಸೊ ಹಾಗಾಗಿ ಆರಾಮಾಗಿ ಇಲ್ಲಿ ಕೂತ್ಕೊಂಡು ಟೀ ಕುಡಿತಾ ಮಕ್ಕಳಿಗೂ ಟೀ ಕೊಟ್ಟು ನಾನು ಮಕ್ಳಿಗೆ ಓದಿಸ್ತಾ ಕೂತಿದ್ದೀನಿ. ಏನು ಯಾವಾಗಲೂ ಓದಿಸ್ತಾ ಇರ್ತೀನಿ ಅಂತ ಇಲ್ಲ, ನನ್ನ ಕೆಲಸನೇ ಇಷ್ಟೇ, ನಾನು ಓದ್ತಾ ಇರ್ತೀನಿ. ಮತ್ತು ಬೆ ಮೇಲೆ ಬಂದೆ, evening time five thirty six ಆಗ್ತಾ ಬಂದಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂಥೇಳಿ ಬಟ್ಟೆ ತೆಗಿಯೋಕ್ಕಂತ ಬಂದೆ. ಮತ್ತು ಇದ್ಯಾಕೆ ಬಿಡೋದು ಅಂಥೇಳಿ ಇದೊಂದು ಸೀನ್ ತೆಗ್ ತೊಗೊಂಡೆ ನಿಮಗೆ ತೋರ್ಸೋಣ ಅಂಥೇಳಿ. ಮತ್ತು ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗ್ತಾಯಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ರೆಸಿಪೀಸ್ ಇಷ್ಟ ಆಗ್ತಾಯಿದ್ದರೆ ಅದು ಕೂಡ ನನಗೆ ಹೇಳಿ ಕಮೆಂಟ್ ಮೂಲಕ ಹೇಗಿದೆ ಅಂಥೇಳಿ. ನನ್ನ ಹತ್ರ ನನ್ನಿಂದ ಏನಾದ್ರು ಚೇಂಜಸ್ ಬೇಕು ಅಂದರೆ ನನ್ನ ಚಾನಲಲ್ಲಿ ಅದು ಕೂಡ ಹೇಳಿ. ಚೆನ್ನಾಗಿದೆ ಅಂತ ಹೇಳಿದ್ರೆ ಚೆನ್ನಾಗಿಲ್ಲ ಅಂತ ಹೇಳುವಂಥ ರೈಟ್ಸು ನಿಮಗಿರುತ್ತೆ. Thank you friends, bye.